ವರುಣನ ಅಬ್ಬರದ ನಡುವೆಯೂ ಹೊನ್ನಾವರ ತಾಲೂಕಿನಲ್ಲಿ ಭತ್ತದ ನಾಟಿ ಕಾರ್ಯ ಭರದಿಂದ ಸಾಗುತ್ತಿದೆ. ವಿವಿಧೆಡೆ ಅಗೆ ತೆಗೆಯುವ ಮತ್ತು ಉಳುಮೆ ಮಾಡುವ ಕಾರ್ಯ ಚುರುಕುಗೊಂಡಿದೆ. ಹೌದು, ಭೂಮಿ ಹದಗೊಳಿಸಿ ಅಗೆ ಮಾಡಿ ಒಂದು ಭಾಗದಲ್ಲಿ ಸಿದ್ಧಗೊಳಿಸಿದರೆ ನಾಟಿ ಮಾಡುವ ಖಾಲಿ ಜಾಗದಲ್ಲಿ ಹದಗೊಳಿಸಿದ ಭೂಮಿಯಲ್ಲಿ ನಾಟಿ ಕಾರ್ಯ ನಡೆಯುತ್ತದೆ. ನಾಟಿ ಕಾರ್ಯ ಪೂರ್ವದಲ್ಲಿ ಗದ್ದೆಗಳಲ್ಲಿ ಗೊಬ್ಬರ ಬೀರಲಾಗುತ್ತದೆ. ರೈತ ಅಚ್ಚುಕಟ್ಟಾಗಿ ಹಳಿ ಕಡಿದು ಸಮಗೊಳಿಸುತ್ತಾನೆ. ಈಗಾಗಲೇ ಅಗೆ ಹಾಕಿದ ಗದ್ದೆಗಳಲ್ಲಿ ಬೀಜ ಮೊಳಕೆ ಒಡೆದು ಹಸಿರು ಕಂಗೊಳಿಸುತ್ತಿದೆ. ಬೆಳೆಸಿದ ಸಸಿಗಳನ್ನು ಕಿತ್ತು ನಾಟಿ ಮಾಡಲಾಗುತ್ತದೆ. ಕೃಷಿ ಕಾರ್ಯಕ್ಕೆ ಕಾರ್ಮಿಕರ ಕೊರತೆಯ ನಡುವೆಯೂ ಸ್ಥಳೀಯ ಕೆಲಸಗಾರರನ್ನೇ ಒಗ್ಗೂಡಿಸಿಕೊಂಡು ರೈತರು ನಾಟಿ ಕಾರ್ಯವನ್ನ ಕೈಗೊಳ್ಳುತ್ತಿದ್ದಾರೆ. ಇನ್ನು ಕೆಲವೆಡೆ ಕೂಲಿ ಕಾರ್ಮಿಕರ ಅಭಾವದಿಂದಾಗಿ ಬಹುತೇಕ ಕೃಷಿಕರು ಇತ್ತೀಚಿನ ವರ್ಷಗಳಲ್ಲಿ ನಾಟಿ ಮಾಡುವ ಕಾರ್ಯವನ್ನೇ ಕೈಬಿಟ್ಟಿದ್ದಾರೆ. ಇನ್ನೊಂದೆಡೆ ಕಾಡು ಪ್ರಾಣಿಗಳು ಭತ್ತದ ಗದ್ದೆಗೆ ನುಗ್ಗಿ ಬೆಳೆ ಹಾಳು ಮಾಡುತ್ತವೆ ಎಂಬ ಭಯವೂ ಕೂಡ ಕಾಡುತ್ತಿದೆ. ಭತ್ತದ ಕೃಷಿಯಿಂದ ಹೇಳಿಕೊಳ್ಳುವಷ್ಟು ಲಾಭವೇನಿಲ್ಲ ಎಂಬ ಹಿನ್ನೆಲೆಯಲ್ಲಿ ಬಹುತೇಕ ರೈತರು ಕೃಷಿ ಚಟುವಟಿಕೆಗೆ ವಿದಾಯ ಹೇಳುವ ಸ್ಥಿತಿ ಈಗ ಎದುರಾಗಿದೆ. ಇನ್ನು ತಾಲೂಕಿನ ಹೊಸಪಟ್ಟಣ ಗ್ರಾಮದ ಹೊಂಡದಕೇರಿ ಪ್ರದೇಶದಲ್ಲಿ ಭತ್ತದ ನಾಟಿ ಕಾರ್ಯ ಬಿರುಸುಗೊಂಡಿದೆ. ಇದು ಸುಮಾರು ಮೂವತ್ತು ಎಕರೆಯಷ್ಟು ಅಧಿಕ ವಿಸ್ತೀರ್ಣದ ಪ್ರದೇಶದಲ್ಲಿ ನಾಟಿ ಕಾರ್ಯ ನಡೆಯುತ್ತಿದೆ. ಉತ್ತಮ ಮಳೆಯ ಕಾರಣ ಹದಗೊಂಡಿದೆ. ಜೂನ್ನಲ್ಲಿ ಸ್ವಲ್ಪ ಹದಗೊಂಡ ಗದ್ದೆಯಲ್ಲಿ ರೈತರು ಭತ್ತದ ಬೀಜ ಅಗೆ ಹಾಕಿದ್ರು. ನಾಟಿಗೆ ಗಿಡಗಳು ಸಿದ್ಧಗೊಂಡ ಕಾರಣ ಜುಲೈ ಹತ್ತರಿಂದಲೇ ನಾಟಿ ಕಾರ್ಯವನ್ನ ಆರಂಭಗೊಳಿಸಲಾಗಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಜೋರಾಗಿ ಮಳೆ ಬೀಳುತ್ತಿದ್ದರೂ ಸಹ ಅದನ್ನು ಲೆಕ್ಕಿಸದೆ ರೈತರು ಭತ್ತದ ನಾಟಿ ಕಾರ್ಯವನ್ನ ನಡೆಸುತ್ತಿದ್ದಾರೆ. ರವಿವಾರ ಮತ್ತು ಸೋಮವಾರ ಹಲವು ರೈತರು ತಮ್ಮ ಗದ್ದೆಯಲ್ಲಿ ನಾಟಿ ಕಾರ್ಯವನ್ನ ನಡೆಸುತ್ತಿದ್ದು, ಗದ್ದೆ ಹದಗೊಳಿಸುವ ಟ್ರ್ಯಾಕ್ಟರ್, ಟಿಲ್ಲರ್ ಯಂತ್ರಗಳ ಅಬ್ಬರ, ಅಗೆ ಸಸಿ ಕಿತ್ತು ನೆಡುವ ಕೂಲಿಯಾಳುಗಳು, ಹೀಗೆ ಕೃಷಿ ಚಟುವಟಿಕೆ ಜೋರಾಗಿ ನಡೆದಿತ್ತು. ಕೋಣಗಳ ಬಳಸಿ ಮಣ್ಣು ಹದಗೊಳಿಸುವ ದೃಶ್ಯವೂ ಕಂಡುಬಂದಿತು. ಅತ್ಯಧಿಕ ಮಳೆ ಸುರಿದ ವರ್ಷಗಳಲ್ಲಿ ಮೂರ್ನಾಲ್ಕು ದಿನ ನಾಟಿ ಗದ್ದೆಯಲ್ಲಿ ನೀರು ತುಂಬಿತ್ತು. ಈ ವರ್ಷ ಮತ್ತೆ ಅದೇ ರೀತಿ ನಾಟಿ ಗದ್ದೆ ಮುಳುಗುವ ಭೀತಿ ರೈತರಲ್ಲಿದೆ. ಇದಕ್ಕೆ ಪ್ರಮುಖ ಕಾರಣ ಗದ್ದೆ ಅಂಚಿನಲ್ಲಿ ಹಾದು ಹೋಗಿರುವ ಹಳ್ಳಗಳು. ಇಲ್ಲಿಯ ನೀರು ಹಾಗೂ ನದಿಯ ಉಪ್ಪು ನೀರು ನುಗ್ಗಿದ್ರೆ ಭತ್ತದ ಬೆಳೆಗಳಿಗೆ ಹಾನಿ ಸಂಭವಿಸುತ್ತದೆ.
ಈ ಬಗ್ಗೆ ರೈತರಾದ ಹನುಮಂತ ನಾಯ್ಕ್ ನುಡಿಸಿರಿ ಪ್ರತಿನಿಧಿ ನಾಗರಾಜ್ ನಾಯ್ಕ್ ಅವರೊಂದಿಗೆ ಮಾತನಾಡಿ ಕೃಷಿ ಚಟುವಟಿಕೆ ಹಾಗೂ ಅದರಲ್ಲಿ ಎದುರಾಗುವ ಸಮಸ್ಯೆ, ಸವಾಲುಗಳ ಕುರಿತು ಹೇಳಿಕೊಂಡರು. ರೈಲ್ವೆ ಇಲಾಖೆಯಲ್ಲಿ ಉದ್ಯೋಗಿಯಾಗಿದ್ದರೂ ರಜಾ ದಿನಗಳಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದಾರೆ.
ಈಗಾಗಲೇ ಮುಂಗಾರು ಮಳೆ ಆರಂಭವಾಗಿದೆ, ಇನ್ನೇನು ಕೃಷಿ ಚಟುವಟಿಕೆ ಕೂಡ ಆರಂಭವಾಗಿದೆ. ಈ ಒಂದು ಹೊಸ ಹೊನ್ನಾವರ ತಾಲೂಕಿನ ಹೊಸಪಟ್ಟಣದಲ್ಲಿ ನಾವು ಇವತ್ತಿದ್ದೀವಿ. ಇವತ್ತು ಈಗಾಗಲೇ ರೈತರು ಗದ್ದೆಯನ್ನು ಒಂದು ಕೊಚ್ಚುತ್ತಿರುವಂಥದ್ದು, ಅವರು ಹದಗೊಳಿಸುವಂಥದ್ದು ನಾವು ನೋಡ್ತಾ ಇರ್ಬೋದು. ನಮ್ಮೊಂದಿಗೆ ಇವತ್ತು ರೈತರಾದ ಹನುಮಂತ ಅವರು ಇದ್ದಾರೆ. ಅವರ ಒಂದು ಈ ಕೃಷಿ ಚಟುವಟಿಕೆ ಬಗ್ಗೆ ಯಾವ ರೀತಿಯಲ್ಲಿ ಮಾತಾಡ್ತಾರೆ, ತಮ್ಮ ಅಭಿಪ್ರಾಯ ಏನು ತಿಳಿಸ್ತಾರೆ ನೋಡೋಣ. ಹನುಮಂತ ಅವರೇ ನಮಸ್ಕಾರ. Nudisiri ಒಂದು ಏನು ಇವತ್ತು ಭತ್ತದ ಕೃಷಿ ಕಾರ್ಯ ನಡೀತಾ ಇದೆ, ಯಾವ ರೀತಿಯಲ್ಲಿ ನಡೀತಾ ಇದೆ?
ನಮಸ್ಕಾರ. ಹೌದು, ಕೃಷಿ ಕಾರ್ಯ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ಸುಮಾರು ಹೆಚ್ಚು ಕಡಿಮೆ ಸುಮಾರು ಅನಾದಿ ಕಾಲದಿಂದ ಮಾಡ್ತಾ ಬರೋದು ನಮ್ಮ ತಂದೆಯವರು, ನಮ್ಮ ಅಜ್ಜನವರು, ಹಾಗೆ ಎಲ್ಲರೂ ಮಾಡ್ತಾ ಬಂದಿದ್ದು ಈ ಜಮೀನನ್ನು ನಾವು ಕೂಡ ಮಾಡ್ತಾ ಇದ್ದೇವೆ. ಬಿಡಬಾರ್ದು. ಕೃಷಿ ನಮಗೆ ಯಾವತ್ತೂ ಹಾಳು ಮಾಡಿಲ್ಲ, ಎಲ್ಲವೂ ಒಳ್ಳೆಯದೇ ಮಾಡುತ್ತೆ. ಹಾಗಂತ ನಾವು ತುಂಬ ವರ್ಷದಿಂದ ಮಾಡ್ತಾ ಇದ್ದೇವೆ. ಈಗ ನೋಡಿದ್ರಲ್ಲ, ನಮ್ಮ ಅಣ್ಣವರೆಲ್ಲ ಗದ್ದೆ ಎಲ್ಲ ಹೊಡ್ತಾ ಇದ್ದಾರೆ, ಕೊಚ್ಚೋದು, ಹದ ಮಾಡೋದು. ಅದೇ ರೀತಿ ನಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ ಮೇ ಎಂಡಿಂದ. ಮೇ ಎಂಡಲ್ಲಿ ನಾವು ಮ್ಯಾಟ್ ಮೇಲೆ ಅಗೆ ಹಾಕಿದ್ದೆವು, ಮ್ಯಾಟ್ ಮೇಲೆ ಹಾಕಿದ್ದೆವು. ಒಬ್ಬೊಬ್ಬರು ಒಂದು ಒಂದೊಂದು ಕುಟುಂಬದಿಂದ ಒಂದು ನಲ್ವತ್ತು ನಲ್ವತ್ತು ಐವತ್ತು ಐವತ್ತು ಮ್ಯಾಟ್ ಹಾಗೆ ಹಾಕಿದರು. ಹೆಚ್ಚು ಕಡಿಮೆ ನಮಗೆ ಇಲ್ಲಿ ಒಂದು ಮೂರು ಎಕರೆ ಮೇಲಿದೆ ಜಮೀನು. ಇಲ್ಲಿ ಮಾತ್ರ, ಬೇರೆ ಬೇರೆ ಕಡೆ ಬೇರೆ ಬೇರೆ ಇದೆ. ಒಂದು ಹೆಚ್ಚು ಕಡಿಮೆ ನಮ್ಮ ನಾಲ್ಕು ಕುಟುಂಬಕ್ಕೆ ಸೇರಿ ಒಂದು ಎಂಟು ಎಕ್ ಎಂಟು ಎಕರೆ ಇದೆ. ಬಾಕಿಯವ್ರದ್ದೆಲ್ಲ ಇದೆ, ಇದು ನಂದು ಮಾತ್ರ ನಾ ಹೇಳ್ತಾ ಇರೋದು. ಅದೇ ರೀತಿ ನಾವು ವರ್ಷಕ್ಕೂ ಮಾಡುವಂತೆ ಈಗ ಸ್ಟಾರ್ಟ್ ಆಗಿ ಈಗ ಇಲ್ಲಿಗೆ ಈಗ ನೆಟ್ಟಿಗೆ ಸ್ಟಾರ್ಟ್ ಆಗಿ ನೆಟ್ಟಿಗೆ ಬಂದಿದೆ, ನೆಟ್ಟಿಗೆ ನಾಟಿಗೆ ಬಂದಿದೆ. ನಾಟಿಗೆ ಮಾಡಲಿಕ್ಕೆ ಈಗ ಎಲ್ಲ ಹದಗೊಳಿಸ್ತಾ ಇದ್ದೇವೆ. ಹೆಚ್ಚಿನದಾಗಿ ಮಿಷಿನಿಂದಲೇ ಈಗ ಆಳುಗಳು ಸಿಗದಿದ್ದ ಕಾರಣ ಮಿಷಿನಿಂದಲೇ ನಾವು ನಾಟಿ ಇದನ್ನು ಹೂಡಿ ನಾಟಿನೂ ಮಿಷಿನಿಂದಲೇ ಮಾಡ್ತಾ ಇದ್ದೇವೆ.
ಈಗ ಯಾವ್ಯಾವ ತಳಿಯಂಥ ಭತ್ತಗಳು, ಭತ್ತಗಳಲ್ಲಿ ವೆರೈಟಿಗಳು ಇರ್ತವೆ. ಈಗ ನೀವು ಯಾವ ರೀ ಯಾವ ತಳಿಯ ಭತ್ತವನ್ನು ಬೆಳೀತಾ ಇದ್ದೀರಿ?
ನಾವು ಮಳೆಗಾಲಕ್ಕೆ ಆದ್ದರಿಂದ ಈ ಸ್ವಲ್ಪ ನೀರು ಬಂದು ತುಂಬುತ್ತೆ. ಅದರಿಂದ ನಾವು ಏನು ಮಾಡಿದ್ದೇವೆ ಅಂದರೆ ಈಗ ಸಾವಿರದ ಒಂದನ್ನು ಯೂಸ್ ಮಾಡ್ಕೊಂಡಿದ್ದೇವೆ ಇಲ್ಲಿ. ಯಾಕೆಂದರೆ ಮಳೆಗಾಲದಲ್ಲಿ ಎಂಡಲ್ಲಿ ಅದು ಬೀಳೋದಿಲ್ಲ, ಬಿದ್ದು ಹಾಳಾಗೋದಿಲ್ಲ ನಮಗೆ ಬೆಳೆ, ಸ್ವಲ್ಪ ಕರೆಕ್ಟಾಗಿ ನಿಂತ್ಕೊಂಡಿರುತ್ತೆ ಅಂತದಕ್ಕೆ ಅದಕ್ಕೆ ಮಾಡ್ತೇವೆ. ಎರಡು ರೀತಿ ಬೆಳೆ ಮಾಡ್ತಾ ಇದ್ದೇವೆ ಆಲ್ರೆಡಿ. ಒಂದು ಸುಗ್ಗಿ ಅಂತ ಮಾಡ್ತೇವೆ, ಈಗ ಒಂದು ಕಾರ್ತಿಕ, ಇದು ಕಾರ್ತಿಕ ಬೆಳೆ ಅಂತೇವೆ ನಾವು ನಮ್ಮ ವಾಡಿಕ ಭಾಷೆಯಲ್ಲಿ. ಅದು ಈಗ ಕಾರ್ತಿಕ ಬೆಳೆ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಸುಗ್ಗಿಯಲ್ಲಿ ಬೇರೆ ಬೇರೆ ಬೆಳೆ ಮಾಡ್ತೇವೆ. ಅದರಲ್ಲಿ ಬೇರೆ ಬೇರೆ ತಳಿ ಇದೆ, ಬೇರೆ ಬೇರೆ ಎಲ್ಲ ತಳಿನೂ ಯೂಸ್ ಮಾಡ್ತೀವಿ. ಯಾವುದಕ್ಕೂ ಏನು ತೊಂದರೆ ಆಗೋಲ್ಲ. ಗದ್ದೆಗೆ ನಮಗೆ ಎಲ್ಲ ತಳಿನೂ ಕೊಡುತ್ತೆ. ನಾವು ರಾಸಾಯನಿಕ ಯಾವುದೇ ಯೂಸ್ ಮಾಡದಿದ್ದ ಕಾರಣ ನಮಗೆ ಗೊಬ್ಬರನೇ ಗೊಬ್ಬರನೇ ಹಾಕಿಯೋದ್ರಿಂದ ನಮ್ಮ ಗದ್ದೆಗೆ ಯಾವ್ದು ಹಾಕಿದರೂ ನಮಗೆ ಬೆಳೆ ಕೊಡುತ್ತೆ, ಅದಕ್ಕೇನು ತೊಂದರೆ ಆಗಲ್ಲ.
ವಾರ್ಷಿಕವಾಗಿ ಎಷ್ಟು ಉತ್ಪನ್ನ ಈ ಒಂದು ನೀವು ಭತ್ತದ ಬೆಳೆಯಿಂದ ಪಡೆಯುವಂಥದ್ದು?
ಆರ್ಥಿಕವಾಗಿ ಅಂದರೆ ನಮಗೆ ಈಗ ನನಗೊಬ್ಬನಿಗೆ ಈ ನಾಲ್ಕು ಕುಟುಂಬದಲ್ಲಿ ನನ್ನ ಒಬ್ಬನಿಗೆ ಒಂದು ಹೆಚ್ಚು ಇಪ್ಪತ್ತೈದು ಕ್ವಿಂಟಲು ಭತ್ತ ಆಗುತ್ತೆ ನನ್ನ ಸಂಬಂಧಪಟ್ಟಿದ್ದು. ಅವರಿಗೂ ಅಷ್ಟಷ್ಟೇ ಬರುತ್ತೆ, ಎಲ್ಲರಿಗೂ ಅಷ್ಟಷ್ಟೇ ಆಲ್ಮೋಸ್ಟ್ ಬರುತ್ತೆ ಈ ಜಮೀನು ಇದ್ರ ಮೇಲೆ ಎಲ್ಲ ಟೋಟಲ್ ಸೇರಿಸಿದರೆ.
ಈಗ ಸಾವಿರದ ಇನ್ನೂರು ರೂಪಾಯಿ ನಡೀತಾ ಇದೆ ರೇಟು ಭತ್ತಕ್ಕೆ. ನಮ್ಗೆ ಎಷ್ಟು ಬೇಕು ಅಂತ ಅಂದ್ಕೊಂಡು ಬಾಕಿಯನ್ನು ನಾವು ಮಾರ್ತಾ ಇದ್ದೇವೆ. ವಾರ್ಷಿಕವಾಗಿ ನಮಗೇನು ಉತ್ಪನ್ನದಿಂದ ಯಾವ ಇದ್ರ ಬೆಳೆಯಿಂದ ನಮ್ಗೆ ಯಾವತ್ತೂ ಲಾಸ್ ಆಗಿಲ್ಲ. ಲಾಸ್ ಅಂದರೆ ಅದು ಈಗ ನಾವು ಹೇಳಿದ್ರಲ್ಲ, ಈಗ ಗುಡ್ಡ ಇರೋದ್ರಿಂದ ಸ್ವಲ್ಪ ಹಂದಿಗಳ ಕಾಟ ಉಂಟು. ಅದನ್ನು ಬಿಟ್ಟರೆ ಬಾಕಿ ನಮ್ಮ ಜಾಗ, ನಮ್ಮ ಈ ಈ ಹೊಸಪಟ್ಟಣ ಗ್ರಾಮದ ಜಮೀನೇನುಂಟು ಅದು ಒಂದು ಒಳ್ಳೆಯ ಜಮೀನು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಈಗ ಕೃಷಿ ಚಟುವಟಿಕೆಗೆ ಏನು ಕೂಲಿಕಾರರು ಸಿಗುವಂಥದ್ದು ಬಹಳ ಆ, ಒಂದು ಸಮಸ್ಯೆ, ಅದೇ ಕೂಡ ಒಂದು ಮ- ಏನು ಮೊದಲನೇದಾಗಿ ಸಮಸ್ಯೆ ಆಗ್ತಾ ಉಂಟು.
ಅದೇ ಈಗ
ಈಗ ಕೃಷಿ ಕೂಲಿಕಾರರು ಸಿಗ್ತಾ ಇದ್ದಾರಾ ನಿಮಗೆ?
ಇಲ್ಲ, ಕೃಷಿ ಕೂಲಿಕಾರರು ಸಿಗದಿದ್ದ ಕಾರಣನೇ ಈಗ ನಾವು ಮಿಷಿನ್ ನಾಟಿಯನ್ನು ಸ್ಟಾರ್ಟ್ ಮಾಡಿದ್ದೇವೆ. ಹೆಚ್ಚು ಕಡಿಮೆ ನಮಗೆ ಒಂದು ನಮ್ಮದು ಎಲ್ಲ ನಾಟಿ ಮಾಡಲಿಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಆಳು ಬೇಕಾಗಿತ್ತು. ಅಷ್ಟು ಆಳು ಸಿಗಲ್ಲ ಈಗ, ಎಲ್ಲೂ ಸಿಗಲ್ಲ, ಎಲ್ಲೂ ಹುಡುಕಿದ್ರೂ ಸಿಗಲ್ಲ. ಅದಕ್ಕಾಗಿ ನಾವು ಈಗ ಮಿಷನಿಂದ ನಾಟಿ, ಮಿಷನಿಂದ ಹುಡ್ಕೊಂಡು ಮಿಷಿನಿಂದನೇ ನಾಟಿ ನಾಟಿ ಮಾಡ್ತಾ ಇದ್ದೇವೆ, ನಾಟಿ ಮಾಡ್ತೇವೆ. ಆಳುಗಳದ್ದು ಭಾರಿ ಸಮಸ್ಯೆ ಇದೆ, ಅದರ ಬಗ್ಗೆ ಏನು ಹೇಳಲಿಕ್ಕಿಲ್ಲ. ಆದರೂ ನಾವು ಈಗ ಒಂದು ರೈಲ್ವೆ ಜಾಬಲ್ಲಿ ಇದ್ದರೂ ನಮಗೆ ರಜೆ ಇರುತ್ತೆ, ಆ ಟೈಮಲ್ಲಿ ಬಂದು ಈ ಕೃಷಿ ಚಟುವಟಿಕೆನ ಮುಂದೆ ಮುಂದಿಂದನೂ ಮಾಡಿದೆ, ಹಿಂದಿಂದ ಮಾಡ್ತಾ ಬಂದೇವೆ, ಮುಂದೂ ಕೂಡ ಹಾಗೆ ಮಾಡ್ಕೊಂತ ಹೋಗ್ತಾ ಇರ್ತೇವೆ.
ಹವಾಮಾನ ವೈಪರೀತ್ಯದಿಂದ ಸದಾ ಸೆಣಸಾಡುವ ರೈತರಿಗೆ ಕೃಷಿಯಲ್ಲಿ ನಿರೀಕ್ಷಿತ ಲಾಭವಾಗ್ತಿಲ್ಲ. ಸರ್ಕಾರ ರೈತ ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಿ ಕೃಷಿ ಬೆಳೆಗಳನ್ನು ಖರೀದಿಸಿದ್ರೆ ರೈತರು ಲಾಭ ಕಾಣಬಹುದು. ರೈತರಿಂದ ಖರೀದಿಸುವ ಭತ್ತದ ಪ್ರಮಾಣ ಇಳಿಮುಖವಾಗಿದೆ ಎಂಬ ದೂರುಗಳು ಕೇಳಿಬಂದಿದೆ. ಅಲ್ಲದೆ ಕೃಷಿ ಇಲಾಖೆ ರೈತರಿಗೆ ಸರ್ಕಾರದ ಸೌಲಭ್ಯಗಳು ಒದಗಿಸುತ್ತಿಲ್ಲ, ರೈತರ ಸಂಕಷ್ಟ ಆಲಿಸಲು ಬರುತ್ತಿಲ್ಲ ಎನ್ನುವ ಬಗ್ಗೆ ರೈತರಾದ ನಾರಾಯಣ ನಾಯ್ಕ್ ಅವರು ತಮ್ಮ ಅಳಲನ್ನ ತೋಡಿಕೊಂಡರು.
ನಮ್ಮದು ಕೃಷಿಗೆ ಆರಾಮ ಮಾಡಾಗದೆ ನಾವು ನಮಗೇನು ಎಂಥದ್ದು ಸವಲತ್ತು ಏನು ಸಿಕ್ಕುವುದಿಲ್ಲ. ತಿಳಿಯಿತು, ನಾವು ಮಾಡೋದು ಮಾಡೋದು ಅಷ್ಟೇ. ಹಾಂ, ಮತ್ತೆ ಏನದೆ ಏನಿಲ್ಲ.
ಈಗ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ಬಂದು ಭೇಟಿ ನೀಡಿ ನಿಮ್ಗೆ ಏನಾದರೂ ಮಾಹಿತಿ ನೀಡ್ತಾರಾ ಸರ್ಕಾರದಿಂದ ಸೌಲಭ್ಯ?
ಇಲ್ಲ, ಬಂದಿದ್ದೇ ಇಲ್ಲ ಅವರು. ಹಾಂ, ಮಾಹಿತಿ ನೀಡಿದ್ರು ನಮಗೇನು ಗೊತ್ತಿಲ್ಲ, ಬರ್ತಾರೆ ಬರುವುದಿಲ್ಲ, ನಾವೇನು ಇದು ಮಾಡೋದಿಲ್ಲ. ಹಾಂ, ಕೃಷಿಯವರು ಬರ್ತಾರೆ ಏನು ಅಂತೇಳಿ ಯಾರಿಗೂ ಗೊತ್ತಿಲ್ಲ.
ಈಗ
ಅದೇ ಹೇಳಿದ್ನಲ್ಲ ನಾನು, ಆ ಗ್ರಾಮ ಹೋಗಿದ್ದಾಗ ಅವ್ರವರು ಹೇಳ್ತಿದ್ರು ಮನೆ ಬಾಗಿಲು ಬಂದು, ಬೀಜ ಬಂದಿದೆ, ಮದ್ದು ಬಂದಿದೆ, ಅದು ಇದು ಎಲ್ಲ ನೀವು ತಗೊಳ್ಳಿ, ಗೊಬ್ಬರ ಬರ್ತದೆ ನಿಮಗೆ, ನೀವು ತಗೊಳ್ಳಿ ಅಂತೆಲ್ಲ ಹೇಳೋಕೆ ಬರ್ತಿದ್ರು. ಈಗ ಎರಡು ವರ್ಷ ಆಯಿತು, ಯಾರೂ ಇಲ್ಲ. ಎರಡು ಮೂರು ವರ್ಷ ಆಯಿತು, ಯಾರೂ ಗ್ರಾಮ ಸೇವಕರು ಎಲ್ಲಿದ್ದಾರೆ ಹೇಳಿ ನಮ್ಗೆ ಗೊತ್ತಿಲ್ಲ. ಹಾಂ, ನಮ್ಮ ಮನೆಯವೇ ಬರುವುದಿಲ್ಲ, ಅವರು ಊರಿನಲ್ಲಿ ಬರುವುದಿಲ್ಲ.
ಈಗ ಈಗ ಏನಾದರೂ ಈಗ ಇಲ್ಲಿ ನಿಮಗೆ ಗದ್ದೆ ನಾಟಿ ಕಾರ್ಯದಲ್ಲಿ ಏನಾದರೂ ಸಮಸ್ಯೆ ಆಗ್ತಿದೆ, ಹಳ್ಳದ ನೀರು ಬರುವಂಥದ್ದು ಈ ಥರದ್ದು?
ಹೌದು, ಅದೇ ನಾ ಹೇಳಿದ್ನಲ್ಲ, ಆ ಹಳ್ಳದ ನೀರಲ್ಲಿ ಗದ್ದೆ ಬಲ್ದೆಲ್ಲ ಹರಿತದೆ, ಉಪ್ಪು ನೀರು ಗದ್ದೆಗೆ ಬರ್ತದೆ, ಅದೆಲ್ಲ ಒಂದು ಕಂಟ ಆಗಬೇಕು ಇಲ್ಲಿಂದ ಅಲ್ಲಿವರೆಗೂ ಹಾವಳಿಗೆ, ಹೀಗೆಲ್ಲ ಅದೇ. ಹಾಂ
ಯಾರು ಕೂಡ ನಿಮ್ಮ ಸಮಸ್ಯೆ ಆಲಿಸ್ಲಿಕ್ಕೆ ಬರ್ತಾ ಇಲ್ಲ, ಯಾರು ಕೂಡ ನಿಮ್ಮ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ.
ಹಾಂ ಇಲ್ಲ ಇಲ್ಲ ಇಲ್ಲ, ಯಾರೂ ಬಂದದ್ದಿಲ್ಲ. ಇಲ್ಲ ಹಿಂಗೆ ಮಾಡಬೇಕು, ಉಪ್ಪು ನೀರು ಬರ್ತದೆ ಹೇಳೋದು ಮಾತ್ರ ನಾವು, ಯಾರೂ ಅದಕ್ಕೆ ಏನೂ ಮಾಡಲೇ ಇಲ್ಲ, ಯಾರೂ ಬರಲೇ ಇಲ್ಲ. ಹಾಂ, ನಾವು ಹೇಳೋದು ನಾವು ಸುಮ್ಮನೆ ಇರುವುದೇ ಅಷ್ಟೇ.
ಈ ಕೇವಲ ಚುನಾವಣೆ ಬಂದಾಗ ಏನು ಆಶ್ವಾಸನೆ ಕೊಡ್ತಾರಲ್ಲ, ಅದು ಮಾತ್ರ ಕಾಣಿಸುತ್ತೆ.
ಹಾಂ, ಅಷ್ಟೇ ಅಷ್ಟೇ, ಮತ್ತು ಯಾವುದೂ ಇಲ್ಲ, ಅಷ್ಟು ಮಾತ್ರ. ಅಷ್ಟು ನಾವೆಲ್ಲ ಅದಕ್ಕೆಲ್ಲ ಹೋಗುವುದೇ ಇಲ್ಲ. ನಮ್ಮ ಕೆಲಸ ಆಯಿತು, ನಾವು ಆಯಿತು. ಎಲ್ಲರೂ ಯಾರು ಹೇಳಿದ್ರೆ ಹಾಂ ಮಾಡುವ ಅಂತ ಹೇಳುದು ಅಷ್ಟೇ. ನಾವು ಕಡೆ ಒಂದು ಸಲ ಹೇಳ್ತಾರೆ ಅವರು, ಕಡೆಗೆ ಪತ್ತಿನೂ ಇಲ್ಲ. ಹಾಂ, ಎಂತ ಆಯಿತು ಏನು ಅಂತ ಹೇಳಿ ಮತ್ತು ಮುಂದೆ ತಗೊಳ್ಳೋರು ಇಲ್ಲ. ಹಾಂ, ನಾವು ಹೇಳೋದು ಹೋಗುದು ಅಷ್ಟೇ.
ಈಗ ಸರ್, ಬೆಳೆಗೆ ಸರಿಯಾದ ರೀತಿಯಂಥ ಬೆಲೆ ಸಿಗ್ತಾ ಇದೆಯಾ ಅನಿಸ್ತಾ ಇದೆಯಾ ಅಥವಾ?
ಬೆಲೆ ಯಾವ ಬೆಲೆ? ಭತ್ತಗೆ ಅಷ್ಟೇನು ರೇಟ್ ಇಲ್ಲ, ಹಾಂ, ಹುಲ್ಲು ಕಟ್ಟಿಗೂ ಅದರ ರೇಟ್ ಇಲ್ಲ. ಹಾಂ, ಏನಾದ್ರು ಮಾಡುವ ಅಂದರೆ ಹಂದಿ ಕಾಡಿನಲ್ಲಿ ಆಗೋದಿಲ್ಲ, ಅದು ದೊಡ್ಡ ಸಮಸ್ಯೆ ಅದು ನಮಗೆ. ಹಾಂ, ಹಂದಿ ಅಂದರೆ ಭಯಂಕರ ಹೋಗೋದೆ ಇಲ್ಲಿ. ಹಂದಿಗೊಂದು ಬಂದು ಮಾಡಿಕೊಟ್ರು ನಮಗೆ ಸಾಧಾರಣ ಇದಾಯ್ತದೆ. ಹಾಂ, ಮಾಡ್ಕೊರೋ ಒಂದು ಇದಾಯ್ತದೆ, ಸವಲತ್ತು ಆಯ್ತದೆ. ಹಂದಿ ಅಂದರೆ ಸಾಮಾನ್ಯ ಹಗಲಿಗೆಲ್ಲ ಓಡ್ತದೆ ಇಲ್ಲಿಂದ. ಹಾಂ, ಅದಕ್ಕೆ ಏನಾದ್ರು ಮಾಡುವ ಅಂದರೆ ಅವರು ಇದು ಮಾಡ್ತಾರೆ, ಹೊಡುಕಿಲ್ಲ ಹೇಳ್ತಾರೆ. ಅದಕ್ಕಾಗಿ ಅದೊಂದು ಯಾರೋ ನಮಗೆ ಸರಿಗೆ ಬಿರಿಗೆ ಎಲ್ಲ ಹಾಕ್ಕೊಡ್ತಾರೆ, ಎಂತ ಮಾಡ್ತಾರೆ ಎಲ್ಲ ಮಾಡಿಕೊಟ್ರು ಆಯ್ತದೆ.
ಈಗ ಅರಣ್ಯ ಅಧಿಕಾರಿಗಳಿಗೆ ಈ ಬಗ್ಗೆ ಎಲ್ಲ ಮಾಹಿತಿ ನೀಡಿದ್ರಾ, ತಿಳಿಸಿದ್ರಾ, ನೀವು ದೂರು ನೀಡಿದ್ರಾ?
ಹಾಂ, ಇಲ್ಲಪ್ಪ,
ಏನು
ಕೊಟ್ಟಿದ್ದೇವೆ.
ಕೊಟ್ಟರಂತೆ ನಮಗೆಲ್ಲ ಗೊತ್ತಿಲ್ಲ, ಕೊಡೋಕೆ ಸಾಕು.
ಆದರೂ ಇನ್ನೂ ಏನು ಪರಿಹಾರ ಕಂಡು
ಎಲ್ಲಪ್ಪ, ಏನೂ ಇಲ್ಲ. ಹಾಂ.
ಸರ್ಕಾರದ ಸೌಲಭ್ಯಗಳು ಮರೀಚಿಕೆ ಆಗಿದೆ. ನಿಜವಾದ ರೈತರಿಗೆ ಏನು ಸಿಗ್ತಾ ಇಲ್ಲ. ಅವರ ಸಮಸ್ಯೆಗಳಿಗೆ ಸ್ಪಂದಿಸುವಂಥದ್ದು ಕಡಿಮೆ ಆಗ್ತಿದೆ. ರೈತ ಒಂದು ಕೃಷಿ ಚಟುವಟಿಕೆ ನಡೆಯುವಂಥ ಸ್ಥಳಕ್ಕೆ ಖುದ್ದು ಭೇಟಿ ನೀಡಿ ರೈತರ ಸಮಸ್ಯೆ ಆಲಿಸಬೇಕಿದೆ. ಇದು ರೈತರ ಒಂದು ಆಗ್ರಹವಾಗಿದೆ. ಕ್ಯಾಮರಾ ಪರ್ಸನ್ ವಿವೇಕ್ ಜೊತೆ ನಾಗರಾಜ್ ನಾಯ್ಕ್, Nudisiri news, Honnavar.
ಒಟ್ಟಾರೆ ತಾಲೂಕಿನಲ್ಲಿ ಭತ್ತದ ಗದ್ದೆಗಳು ಹಸಿರಾಗಿ ಕಂಗೊಳಿಸುವ ಸಮಯ ಬಂದಾಗಿದೆ. ವರುಣನು ಸರಿಯಾದ ರೀತಿಯಲ್ಲಿ ಕೃಪೆ ತೋರಿದ್ರೆ ರೈತನ ಮುಖದಲ್ಲಿ ಮಂದಹಾಸ ಇರಲಿದೆ. ಸರ್ಕಾರ, ಅಧಿಕಾರಿಗಳು, ಜನಪ್ರತಿನಿಧಿಗಳು ರೈತರ ಸಮಸ್ಯೆಯನ್ನ ಆಲಿಸುವುದರ ಜೊತೆಗೆ ಸಮಸ್ಯೆಯನ್ನ ಬಗೆಹರಿಸುವಲ್ಲಿ ಪ್ರಯತ್ನವನ್ನ ನಡೆಸಬೇಕಾಗಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.